ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನಮ್ಮನೇಲಿ Varamahalakshmi ಹಬ್ಬದ ಹಿಂದಿನ ದಿನದ ವ್ಲಾಗ್ನ ನಾನಿವತ್ತು ಶೇರ್ ಮಾಡ್ತಿದ್ದೀನಿ. ಹಿಂದಿನ ದಿನ ಹೇಗೆಲ್ಲ ಪ್ರಿಪ್ರೇಷನ್ಸ್ ನಡೀತು, ಏನು ಎತ್ತ ಅಂತ ಎಲ್ಲ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಸ್ಯಾರಿ ಡ್ರಾಪಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಅಂದರೆ ಬ್ಯಾಕ್ ಡ್ರಾಪ್ ಎಲ್ಲ ನಾನು ಏನೂ ಮಾಡಿರಲಿಲ್ಲ. ಅದು ಏನೇನು ಅಂತ ಹೇಳಿ ಮುಂದಕ್ಕೆ ಹೇಳ್ತೀನಿ. ನನಗೂ ಮುಂಚೆ ಯಾವುದೇ ಥರ ಸ್ಯಾರಿ ಡ್ರಾಪಿಂಗ್ ಎಲ್ಲ ಬರ್ತಿರಲಿಲ್ಲ, ತುಂಬಾ ಅಪ್ಸ್ ಆ್ಯಂಡ್ ಡೌನ್ ಆಗ್ತಾನೇ ಇತ್ತು. ಹಾಗೆಯೇ ಹೋಗ್ತಾ ಹೋಗ್ತಾ ಮೊ ಅಂದರೆ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಆ ಕೆಲವೊಂದು ಟಿಪ್ಸ್ಗಳನ್ನ ನಾನು ಹಾಗೆಯೇ ಓನಾಗಿ ಕ್ರಿಯೇಟ್ ಮಾಡಿಕೊಂಡು ಮಾಡಿಕೊಂಡು ಫೈನಲಿ ನಾನು ಸ್ಯಾರಿ ಡ್ರೇಪಿಂಗ್ ಮಾಡೋದು ಕಲಿತೆ. ಹಾಗೆಯೇ ನನಗೆ ತಾಂಜಾವೂರು ಪೇಂಟಿಂಗ್ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಆದರೆ ಕೆಲವೊಂದು ಸತಿ ಅದು ಮಾಡಿಸಿದ ಮೇಲೆ ಯಾವ ಥರ ಲುಕ್ ಬರುತ್ತೆ ಅನ್ನೋದು ನನಗೆ ಡೆಫಿನೆಟಾಗಿ ಗೊತ್ತಿಲ್ಲ. ಹಾಗಾಗಿ ಈ ಸತಿ ನೋಡಿ ಹಾಗೆ ಮಾಡಿದ್ದೀನಿ. ಅಂದರೆ ನಾನೇ ಸಿಂಪಲಾಗಿ ಐಲೈನರೆಲ್ಲ ಹಚ್ಬಿಟ್ಟು ಹಾಗೆಯೇ ಇಟ್ಟು ಪೂಜೆ ಮಾಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ಆದರೆ ತಾಂಜಾವೂರು ಪೇಂಟಿಂಗ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಇನ್ನು ಅದು ಕನ್ಫರ್ಮಾಗಿ ಗೊತ್ತಿಲ್ಲ. ಹಾಗೆಯೇ ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಷನ್ಸ್ ಮಾಡಿದ್ರಿ ಅಂತೇಳಿ ನನಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನಗೆ ಕೆಲವೊಂದು ಸತಿ ವೀಡಿಯೋದಲ್ಲಿ ಏನಾಗ್ತಿದೆ ಅಂದರೆ, ಮಕ್ಕಳು ಇಟ್ಕೊಂಡು ವೀಡಿಯೋ ತೆಗಿತಿದ್ರು. ಕೆಲವೊಂದು ಸತಿ ನಾನು ಟ್ರೈಪೋಡ್ಗೆ ಹಾಕ್ಬಿಡ್ತಿದ್ದೆ. ಟ್ರೈಪೋಡಿಗೆ ಹಾಕಿದ್ರೆ ಯಾವ ಸ್ವಲ್ಪ ಫುಲ್ಲು ಲೈಟ್ನೆಸ್ ಆಗಿ ಕಾಣ್ತಾಯಿತ್ತು. ಸಾರಿ, ಅದಕ್ಕೆ ನಾನು you ring light use ಮಾಡ್ತಿಲ್ಲ. ನಾನು ನೆಕ್ಸ್ಟು ನಾನು ರಿಂಗ್ ಲೈಟ್ ಯೂಸ್ ಮಾಡ್ತೀನಿ ಯಾವುದೇ ಒಂದು ವೀಡಿಯೋಸಿಗಾದ್ರೂ. ಹಾಗೆಯೇ ನೈಟ್ ಎಷ್ಟೇ ಡೆಕೋರೇಷನ್ಸ್ ಮಾಡಿ ಎಷ್ಟೇ ಪೂಜೆಗೆಲ್ಲ ರೆಡಿ ಮಾಡಿಟ್ರು ಬೆಳಿಗ್ಗೆ ಸಣ್ಣ ಪುಟ್ಟ ಕೆಲಸನೇ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ. ಹಾಗೆಯೇ ನನಗೆ ಬ್ಯಾಕ್ ಡ್ರಾಪ್ ಮಾಡಿ ಹಾಕದೇ ಸ್ವಲ್ಪ ಬೇಜಾರು ಅನ್ನಿಸ್ತಿತ್ತು. ಆಮೇಲೆ ಅಕ್ಕ ಒಂದು ಸ್ಕ್ರೀನ್ನ ಅಂದರೆ ಒಂದು ಶಾಲ್ನ ತೊಗೊಬಂದು ಅವರು ಅರೇಂಜ್ ಮಾಡಿದ್ರು. ಆವಾಗ ಸ್ವಲ್ಪ ಚೆನ್ನಾಗಿ ಕಾಣ್ತು ನೋಡೋದಕ್ಕೆ. ಇಲ್ಲಾಂದರೆ ಫುಲ್ಲು ಖಾಲಿ ಸ್ಪೇಸು ವೈಟ್ ಇರೋದಕ್ಕೆ ಅಷ್ಟಾಗಿ ಲುಕ್ ಬರ್ತಾ ಇರಲಿಲ್ಲ. ಹಾಗೆ ಈ ಬಾಳೆಕಂತು ಕಟ್ಟೋದು ಆ ಥರ ಸಣ್ಣ ಪುಟ್ಟ ಕೆಲಸನೇ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ. ನಾವು ಎದ್ದಿದ್ದು ಮೂರು ಗಂಟೆ ಆದರೂ ತುಂಬ ಹೊತ್ತು ಕೆಲವೊಂದು ಕೆಲಸ ನಿಧಾನಕ್ಕೆ ಆಗ್ತಾನೇ ಇತ್ತು. ಹಾಗೆಯೇ ನಮಗೆ ಟೈಮ್ ಕೂಡ ಇದ್ದಿದ್ದು ಎಂಟು ಕಾಲು ಒಳಗಡೆ ಮಾಡಬೇಕು ಅಂತ ಇದ್ದಿದ್ದು. ಸ ಅಷ್ಟರೊಳಗಡೆ ಪೂಜೆನೂ ಕೂಡ ಆಯಿತು. ಹಾಗೆಯೇ ನಾನು ಕು ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ಬ್ಯಾಕ್ ಡ್ರಾಪ್ ಆಗಲೇ ಹೇಳ್ದಂಗೆ ನಾನು ಸ್ಕ್ರೀನ್ನ ಹಾಕಿದ್ವಿ. ಅಂದರೆ ತುಂಬ ನೋ ಯೋಚನೆ ಮಾಡಿ ಚೆನ್ನಾಗಿ ಕಾಣುತ್ತೋ ಇಲ್ಲೋ ಅಂತೆಲ್ಲ ಚೆಕ್ ಮಾಡಿ ಫೈನಲಾಗಿ ಸ್ಕ್ರೀನ್ನ ಹಾಕಿ ಅಂದರೆ ಶಾಲ್ನ ಹಾಕಿದ್ವಿ. ಬ್ಯಾಕಂದು ಏನಾದರೂ ಸ್ಕ್ರೀನ್ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಸುಮ್ಮನೆ ಹಾಗೆ ಖಾಲಿ ಸ್ಪೇಸ್ ಇದ್ದರೆ ಏನೂ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ಒಂದು ಫೀಲ್ ಆಗ್ತಾನೇ ಇತ್ತು. ಸೊ ಫೈನಲಿ ಅಕ್ಕ ಒಂದು ಶಾಲ್ ತೊಗೊಂಬಂದು ಇದು ಹಾಕೋಣ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಹಾಕಿದ್ರು.
ಹಾಗೆಯೇ ಅವರು ಕೂಡ ಕೆಲವೊಂದು ಅಂದರೆ ಸ್ಯಾರಿ ಡ್ರಾಪಿಂಗಿಗೆ ಕೆಲವೊಂದು ಹೆಲ್ಪ್ ಮಾಡಿದ್ರು. ಆ ಇಬ್ಬರು ಸೇರಿಕೊಂಡು ಪೂಜೆ ಮಾತ್ರ ಚೆನ್ನಾಗಾಯಿತು. ಫಂಗ್ Varamahalakshmi ಹಬ್ಬ ಅಂತಲೇ ಹೇಳ್ಬೋದು. ಈ ಹೆಣ್ಮಕ್ಳಿಗೆ Varamahalakshmi ಹಬ್ಬನೇ ಒಂಥರ ಏನೋ ಒಂದು ಖುಷಿಯಾಗಿ ಮಾಡಬೇಕು, ಏನೇನೋ ಒಂದು ಕ್ರಿಯೇಟಿವ್ ಮಾಡಬೇಕು ಅನಿಸುತ್ತೆ. ಆದರೆ ಕೆಲವೊಂದು ಟೈಮು ಸಿಚುಯೇಷನ್ಸ್ ಎಲ್ಲ ಬೇರೆ ಬೇರೆ ಥರನೇ ಇರುತ್ತೆ. ಆ ಒಂದು ಸಿಚುಯೇಷನ್ಗೆ ನಾವು ಕೂಡ ಅಡ್ಜಸ್ಟ್ ಆಗಲೇಬೇಕಾಗುತ್ತೆ. ಸೊ ಹೇಗೆ ಬರುತ್ತೋ ಆ ಟೈಮಲ್ಲಿ ಆ ಸಿಚುಯೇಷನ್ ತಕ್ಕನಂಗೆ ನಾವು ನಮ್ಮ ಒಂದು ಕೆಲಸ ಏನಿದೆ ಅದನ್ನು ಮಾಡ್ಕೋಬೇಕಾಗುತ್ತೆ. ಈಗ ಆಸೆ ಇದೆ ಅಂತೇಳಿ ಕೆಲವೊಂದು ಸಿಚುಯೇಷನ್ನ ನಾವು ಮೀರಿ ಮಾಡೋದಕ್ಕಾಗೋದಿಲ್ಲ. ಹಾಗೆಯೇ ನನಗೆ ಈ ಹಬ್ಬ ಅಂದರೆ ಒಂಥರ ತುಂಬಾ ಖುಷಿ ಅನಿಸುತ್ತೆ. ಈ Varamahalakshmi ಹಬ್ಬ ಮಾಡೋದಕ್ಕೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಸಿಗುತ್ತೆ ಅನಿಸುತ್ತೆ. ಗೊತ್ತಿಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅನಿಸುತ್ತೆ. ಎಲ್ಲರೂ ಒಂದೊಂಥರ ಅವರವರ ಒಂದು ಮೈಂಡ್ಸೆಟ್ ಹಾಗೆ ಅವರವರ ಒಂದು ಕ್ರಿಯೇಟಿವ್ನ ಯೂಸ್ ಮಾಡಿಕೊಂಡು ಮಾಡ್ತಾರಲ್ಲ, ಅದನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಎಫರ್ಟ್ ಎಷ್ಟು ಹಾಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆ ಒಂದು ಖುಷಿ ಸಿಗುತ್ತಲ್ಲ ಅದ್ರ ಮುಂದೆ ಬೇರೆ ಏನೂ ಇಲ್ಲ ಅನಿಸುತ್ತೆ. ಹಾಗೆಯೇ ನಾನು ಕೂಡ ಎಂಟು ಕಾಲು ಒಳಗಡೆ ದೀಪ ಎಲ್ಲ ಹಚ್ಬಿಟ್ಟು ಪೂಜೆನ ಮುಗಿಸ್ಕೊಂಡ್ವಿ. ಇನ್ನು ಪೂಜೆ ಎಲ್ಲ ಪೂಜೆ ತುಂಬ ಚೆನ್ನಾಗಾಯಿತು, ತುಂಬ ಸ್ಮೂತಾಗಿ ಹೋಯಿತು ಅಂತಲೇ ಹೇಳ್ಬೋದು. ನನಗೆ ಈ ಒಂದು ಲೈಟ್ ಇಲ್ಲದೆ ಇರೋ ಒಂದು ಅಂದರೆ ಒಂದು ದೊಡ್ಡ ಲೈ ಬಲ್ಬ್ನ ನಾವು ರಿಮೂವ್ ಮಾಡಿದ್ವಿ, ಅಂದರೆ ಓಪನ್ ಮಾಡ್ತಾರಲ್ಲ, ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಅವರು ಏನಂದರೆ ಅದು ಮೆಷರ್ಮೆಂಟ್ ಎಲ್ಲ ತೊಗೋಬೇಕಾಗಿತ್ತು, ಹಾಗಾಗಿ ಅವರು ರಿಮೂವ್ ಮಾಡಿಸಿದ್ರು. ಸೊ ಹಾಗಾಗಿ ನನಗೆ ಈ ಒಂದು ಕಾರಣದಿಂದ ನನಗೆ ಫುಲ್ಲು ಬ್ರೈಟ್ನೆಸ್ ಆಗಿ ತೋರ್ಸೋದಕ್ಕಾಗ್ತಿಲ್ಲ. ಆದರೆ ಟ್ರೈಪೋಡ್ಗಿಂತ ಬೇರೆ ಯಾರಾದರೂ ಇಟ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರ್ತಿತ್ತು ವಿಡಿಯೋ ಕ್ಲಾರಿಟಿ. ಸಾರಿ, ಅದೊಂದು ಮಿಸ್ಟೇಕ್ ಮಾ ಬೇಜಾರಾಯಿತು, ಈ ಥರ ಒಂದು ಮಿಸ್ಟೇಕ್ ಆಯ್ತಲ್ಲ ಅಂತೇಳಿ ನನಗೂ ಲಾಸ್ಟಲ್ಲಿ ಅದೇ ಥರ ಸ್ವಲ್ಪ ಬೇಜಾರು ಅನ್ನಿಸ್ತು. ಇನ್ನೇನು ಮಾಡೋಕ್ಕಾಗೋದಿಲ್ಲ, ನೋಡೋಣ, ಆದಷ್ಟು ಬೇಗ ಒಂದು ರಿಂಗ್ ಲೈಟ್ ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ತೊಗೊಳ್ಳೋದೇನು ಪ್ರಾಬ್ಲಮ್ ಅಲ್ಲ, ನಮ್ಮ ಮನೆ ಮಕ್ಕಳು ಇದ್ದಾರಲ್ಲ ಸ್ವಲ್ಪ ಕಿತಾಪತಿ, ಹಾಗಾಗಿ ನನಗೆ ಅದು ಎಕ್ಸ್ಪೆನ್ಸಿವ್ ಇರೋದ್ರಿಂದ ತೊಗೊಂಡ್ರೆ ನಾನು ತುಂಬ ಒಳ್ಳೆ ಕ್ವಾಲಿಟಿದು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಕೆಲವೊಂದು ಸತಿ ಅದನ್ನು ಹ್ಯಾಂಡಲ್ ಮಾಡೋಕೋದಿಕ್ಕೆ ಆಗೋದಿಲ್ಲ, ಯಾಕಂದರೆ ಮಕ್ಕಳು ಕೂಡ ಮುಟ್ತಿರ್ತಾರೆ. ಆ ಒಂದು ಇದರಿಂದ ನಾನು ರಿಂಗ್ ಲೈಟ್ನ ತೊಗೊಂಡಿಲ್ಲ. ಸೊ ಆದಷ್ಟು ಬೇಗ ನಾನು ರಿಂಗ್ ಲೈಟ್ನು ಕೂಡ ತೊಗೊತೀನಿ, ಆವಾಗ ನಾನು ಇನ್ನೂ ಒಳ್ಳೆ ಕ್ಲಾರಿಟಿಯಲ್ಲಿ ವೀಡಿಯೋಸ್ನ ಮಾಡ್ತೀನಿ. ಹಾಗೆಯೇ ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ, ನಿಮ್ಮ ಮನೇಲಿ ಯಾವ ಥರ ಪ್ರಿಪ್ರೇಷನ್ಸ್ ಎಲ್ಲ ನಡೀತು ಈ Varamahalakshmi ಹಬ್ಬಕ್ಕೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ನಾನು ಅಕ್ಕ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಎಲ್ಲರಿಗೂ Varamahalakshmi ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ Varamahalakshmi ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
ಇದು ಮೇಲ್ಗಡೆ ಕನ್ಸ್ಟ್ರಕ್ಷನ್ ಆಗ್ತಿರೋದು. ಒಳಗಡೆ ನಾನು ಇನ್ನೂ ಏನೂ ತೋರಿಸಿಲ್ಲ, ಆದಷ್ಟು ಬೇಗ ತೋರಿಸ್ತೀನಿ. ಹಾಗೆಯೇ ಇನ್ನು ದೇವಸ್ಥಾನಕ್ಕೂ ಕೂಡ ಬಂದು ಪೂಜೆನ ಮಾಡ್ತಾಯಿದ್ದೀವಿ. ಹಾಗೆ ನೈವೇದ್ಯ ಎಲ್ಲ ಏನು ಮಾಡಿದ್ವಲ್ಲ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿಕೊಂಡು ಮನೆಗೆ ಬಂದ್ವಿ. ಹಾಗೆ ಅಲ್ಲಿ ನನ್ನ ಹಸ್ಬೆಂಡ್ ಅವರ ಅತ್ತೆ ಇವತ್ತು ಅವರು ಸೀರೆ ಉಡ್ಸಿದ್ರು. ಅಂದರೆ ಅವ್ರೇನೋ ಹೇಳ್ಕೊಂಡಿದ್ರು ಅಂದರೆ ಅವರು ಆಲ್ಮೋಸ್ಟ್ ರೆಗ್ಯುಲರಾಗಿ ಸೀರೆ ಉಡಿಸ್ತಾರೆ ದೇವರಿಗೆ. ಹಾಗೆ ಅಲ್ಲಿಂದ ಬಂದು ನಾನು ಹೋಳಿಗೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾನು ಇದ್ರದ್ದು ರೆಸಿಪಿ ತೋರ್ಸೋಣ ಅಂದ್ಕೊಂಡೆ, ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಹಾಗೆ ನಿಮಗೇನಾದರೂ ಈ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಮಾಡಿ ಕಮೆಂಟ್ ಮಾಡಿ. ಹಾಗೆ ನಾನು ಇದು ತುಂಬ ಏನು ಅಲ್ಲಿ ಮಸಾಲೆ ಎಲ್ಲ ಯೂಸ್ ಮಾಡಿದೆ, ಏನೂ ಮಾಡಿಲ್ಲ. ತುಂಬ ಲೈಟ್ ಲೈಟಾಗಿ ಮಸಾಲೆನ ಯೂಸ್ ಮಾಡಿಕೊಂಡು ತಿಳಿ ಸಾಂಬಾರನ್ನ ಮಾಡಿದ್ದೀನಿ. ಅಂದರೆ ನೀವು ಬೇಳೆ ಕಟ್ಟಿರುತ್ತಲ್ಲ, ಆ ಬೇಳೆ ಕಟ್ಟಲ್ಲಿ ಆ ಕಟ್ಟು ತೊಗೊಂಡು ನೀವು ತಿಳಿ ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸಾಂಬಾರು ಮಾತ್ರ ನಾನು ತುಂಬ ಫಸ್ಟ್ ಟೈಮ್ ಮಾಡಿದ್ದು. ಇದು ರೆಸಿಪಿ ಎಲ್ಲ ಬಂದು ನಮ್ಮಮ್ಮ ಹೇಳ್ಕೊಟ್ಟಿರೋದು, ನನಗೂ ಗೊತ್ತಿರಲಿಲ್ಲ ಇದು ಹೇಗೆ ಮಾಡೋದು ಏನು ಅಂತ. ಅದ್ರ ಜೊತೆಗೆ ನಾನು ಬೀನ್ಸು, ಕ್ಯಾರೆಟ್ ಆ ಥರ ಎಲ್ಲ ಯೂಸ್ ಮಾಡಿಬಿಟ್ಟು ಒಂದು ಪಲ್ಯ ಮಾಡಿದ್ದೆ. ಹಾಗೆಯೇ ಅದಕ್ಕೆ ಸ್ವಲ್ಪ ಕೋಸಂಬರಿ ಕೂಡ ಮಾಡಿದ್ದೆ. ಹಾಗೆ ಮತ್ತು ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇನ್ನು ಸಂಜೆ ನಾನು ಕೂಡ ಸ್ಯಾರಿನ ವೇರ್ ಮಾಡಿಕೊಂಡು, ರೆಡ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ. ಅದನ್ನು ವೇರ್ ಮಾಡಿಕೊಂಡು ಪೂಜೆನ ಮಾಡಿಕೊಂಡೆ. ಹಾಗೆ ಫಸ್ಟು ನಾನು ದೇವ್ರ ಮನೆಯಲ್ಲೆಲ್ಲ ದೀಪ ಹಚ್ಬಿಟ್ಟು, ಹಾಗೆ ನಾವು ಲಕ್ಷ್ಮಿ ಎಲ್ಲಿ ಕೂರಿಸಿದ್ದೀವಲ್ಲ ಅಲ್ಲೂ ಕೂಡ ದೀಪ ಹಚ್ಚಿ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆಯೇ ಇನ್ನು ಅಕ್ಕನಿಗೂ ಕೂಡ ಅರಿಶಿನ ಕುಂಕುಮನ ಕೊಡ್ತಾಯಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ಏನೋ ಹೇಳಿ ರೇಗಿಸ್ತಾಯಿದ್ರು ಅವ್ರು ಸ್ವಲ್ಪ ಹಾಗೆಯೇ ಅಂದರೆ ಅದಕ್ಕಾಗಿ ನಾನು ಯಾವುದೇ ಥರ ರಿಯಲ್ ವಾಯ್ಸ್ನ ಹಾಕಿಲ್ಲ, ಅಂದರೆ ಅದಕ್ಕೆ ನಾನು ವಾಯ್ಸ್ ಓವರ್ನ ಕೊಟ್ಟಿರೋದು. ಕೆಲ ಒಂದು ಸತಿ ನಾನು ಡೆಕೋರೇಷನ್ಸ್ ಮಾಡ್ಬೇಕಾದ್ರೆ ತುಂಬಾ ಕಾಮಿಡಿ ಎಲ್ಲ ಮಾಡ್ತಾಯಿದ್ರು. ಮತ್ತು ಅದು ಹಾಕಿ ನಿಮ್ಗೆ ಯಾರಿಗಾದರೂ ಬೇಜಾರಾಗ್ಬೋದು ಅಂತ ಹೇಳಿ ನಾನು ಅದೇ ತ ಯಾವುದೇ ಥರ ವಾಯ್ಸ್ ರಿಯಲ್ ವಾಯ್ಸ್ನ ಕೊಟ್ಟಿಲ್ಲ. ಹಾಗೆಯೇ ನಮ್ಮ ಮನೆ ಹತ್ರ ಇರುವಂಥ ಒಂದು ಸ್ವಲ್ಪ ಜನಕ್ಕೆ ಕರೆದು ಅರಿಶಿನ ಕುಂಕುಮನ ಕೊಡ್ತಾಯಿದ್ದೀನಿ. ಹಾಗೆಯೇ ಇದಿಷ್ಟು ಆಗಿತ್ತು ನಮ್ಮನೆಯ Varamahalakshmi ಹಬ್ಬದ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.